ಹಿಂದೆ ಬರೋಣ.
ವೈರ್ ಬೇಕಣ್ಣ, ಇರೋಣ ಒಂದು ನಿಮಿಷ. ಹಿಂದೆ ಬಾ ಅಂದ್ರೆ. ಬಂದೆ ಬಂದೆ ಸರ್, ಬಂದೆ ಬಂದೆ. ಬಂದ್ರೆ ಸ್ವಲ್ಪ ಸ್ಟೂಡೆಂಟ್ಸ್ ಆಗುತ್ತೆ ನಮಗೆ.
ಬಾರಣ್ಣ ಹಿಂದೆ, ಬರೀ ಲೆನ್ಸ್ ಹಿಂದೆ ಬರ್ತಾ ಇದ್ದೀವಿ. ಕ್ಯಾಮ್ರಾ ಹುಡುಗರು ಬರಲ್ಲ ಅಣ್ಣ.
ಬರೇ ಸಿಎಂ ತೆಗಿತಾ ಇದೆಯಲ್ಲ ಗುರು ನೀನು.
ಬೇಕಾಗಿರೋ.
ಬರೇ ಸಿಎಂ ತೆಗಿಯಕ್.
ಇವರಿಗೆ ಗೌರವಪೂರ್ವಕವಾಗಿ ಆದರದ ಸ್ವಾಗತವನ್ನು ಕೋರುತ್ತೇನೆ. ಈ ಕಾರ್ಯಕ್ರಮಕ್ಕೆ ಶ್ರೀ KH Muniyappa ಮಾನ್ಯ ಸ್ವಾಗತವನ್ನು ಕೋರುತ್ತೇನೆ.
ದೀಪದಿಂದ ದೀಪ ಹಚ್ಚಿ ಕತ್ತಲೆಯನ್ನು ಹೊರದೂಡುವ ಪ್ರಕಾಶದಂತೆ ಇಂದಿನ ಕಾರ್ಯಕ್ರಮದ ಕಂಪು ಎಲ್ಲೆಡೆ ಪಸರಿಸಲಿ ಎಂದು ಹರಸುತ್ತಾ ಗಣ್ಯಮಾನ್ಯರು ಜ್ಯೋತಿ ಬೆಳಗಿಸುವುದರ ಮುಖೇನ ಈ ಕಾರ್ಯಕ್ರಮವನ್ನು.
ಎಲ್ಲರಿಗೂ ನಮಸ್ಕಾರ.
ಇದೆ. ಇಡೀ ರಾಜ್ಯದಲ್ಲಿ ನನಗೆ ಬಹಳ ಹೆಮ್ಮೆ ಏನು ಅಂತ ಹೇಳಿದ್ರೆ, ಹೈಯೆಸ್ಟ್ ಎಕ್ಸ್ಪೆಂಡಿಚರ್ ಆಗ ಇಲಾಖೆ ಯಾವುದು ಅಂತ ಹೇಳಿದ್ರೆ ಅದು ನನ್ನ ಇಲಾಖೆ. ಸುಮಾರು 44,000.
ಇಲಾಖೆ ವತಿಯಿಂದ ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬರೇ,
ಸ್ವಾಗತವನ್ನು ಕೋರುತ್ತೇನೆ.
ಬೇಕೆಂದು ಸನ್ಮಾನ್ಯ ಗೌರವಪೂರ್ವಕವಾದಂತಹ ಪ್ರಾರ್ಥನೆ. ಸಾಲಾಗಿ ವಿದ್ಯಾರ್ಥಿಗಳು ಸಾಯಿ ಶ್ಯೂರ್ ಹೆಲ್ತ್ ಮಿಕ್ಸ್ ಬೆರೆಸಿದ ಕೆನೆ ಭರಿತ ಹಾಲನ್ನು ಸ್ವೀಕರಿಸ್ತಾ ಇದ್ದಾರೆ. ನಮ್ಮ ಪೂಜ್ಯರು ಬಿಸಿ ಹಾಲನ್ನು ವಿತರಿಸುವುದರ ಮೂಲಕ ವಿದ್ಯುತ್ ಚಾಲನೆಯನ್ನು ನೀಡ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಯ ಮೂಲಕ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು. ರಾಷ್ಟ್ರ ಮಟ್ಟದಲ್ಲಿ ಪ್ರಶಂಸೆಗೆ ಪಾತ್ರ ನಮ್ಮ ರಾಜ್ಯದ ಪ್ರತಿಷ್ಠಿತ ಕಾರ್ಯಕ್ರಮವಾದ ಕ್ಷೀರಭಾಗ್ಯ ಯೋಜನೆಯಲ್ಲಿಯೇ ಮುನ್ನುಡಿಯನ್ನು ಬರೆದು ಇದೀಗ ತಾನೇ ದಶಮಾನೋತ್ಸವ ಸಂಭ್ರಮಾಚರಣೆ ಆಚರಿಸಿದ ಬೆನ್ನಲ್ಲೇ ಮಕ್ಕಳ ಆರೋಗ್ಯದ ಹಿತ.